ಹಾ ಪಾಪ, ಲವ್ ಫೇಲ್ಯೂರ್ ಆಗಿರೋ ಮುಖ ಇದೇ ಥರನೇ ಬಾಡ್ಕೊಂಡಿರೋದು. ಪಾಪ, ಎಷ್ಟು ಚಿಂತೆ ಮಾಡಿ ಮಾಡಿ ಬಿಸಿಲಿನಲ್ಲಿ ಆ ಮುಖ ಬಾಡಿದ್ಯೋ ಅಲ್ವಾ ಮಿಸ್ಟರ್ ಸುಂದರ್?
ಮನಸ್ಸು ಇಲ್ಲದ ಕಲ್ಲು ಹೃದಯದ ಹೆಣ್ಣನ್ನ ಪ್ರೀತಿಸಿ ತಪ್ಪು ಮಾಡಿದೆ ಅಂತ ಯೋಚಿಸಿ ನನ್ನ ಮುಖ ಬಾಡಿದ್ರು ಬಾಡಿರ್ಬೋದು. ಆದ್ರೆ ನಿನ್ನಂತೆ ಒಳಗೆ ಇದೆಲ್ಲ ಫ್ಯಾಷನ್ ಆಗಿರ್ಬೋದು ಅಲ್ವೇ ಮೇಡಮ್ ದೀಪಾ?
ಪರವಾಗಿಲ್ಲ ಕಣೋ, ಚೆನ್ನಾಗೆ ಮಾತಾಡ್ತೀಯಾ. ಹ್ಮ್. ನೋಡು, ನಾನು ನಿನ್ನ ಮನ್ಸಾರ ಪ್ರೀತಿ ಮಾಡಿದೆ, ಆದರೆ ನನ್ನಣ್ಣ ನಿನ್ನ ತಂಗಿನ ಪ್ರೀತಿಸಿ ಮದ್ವೆ ಮಾಡಿಕೊಡು ಅಂತ ಬೇಡ್ಕೊಂಡ. ನೀವು ತಿರಸ್ಕಾರ ಮಾಡಿದ್ರಲ್ಲ, ಆದ್ರ ಪ್ರತಿಫಲ ಇದು. ಹೆಣ್ಣು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆನೇ ನಾನು. ಮಿಸ್ಟರ್ ಸುಂದರ್, ಅತಿ ಶೀಘ್ರದಲ್ಲೇ ನಿಮ್ಮ ತಂಗಿ ನಮ್ಮನೆ ಸೊಸೆ, ನಾನು ನಿಮ್ಮನೆ ಸೊಸೆ.
ಅಯ್ಯೋ ಹುಚ್ಚಿ, ನೀನು ನಮ್ಮನೆ ಸೊಸೆ.
ಎಸ್
ಹೃದಯನ ಚೂರು ಮಾಡಿ ಮತ್ತೆ ಅದಕ್ಕೆ ಉಪಚಾರ ಮಾಡಿದ್ರೆ ಸರಿಯಾಗುತ್ತೇನೆ?
ಮಿಸ್ಟರ್ ಸುಂದರ್, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತೀನಿ, ಮತ್ತೆ ಓಡೋಡಿ ನಿನ್ನ ಹತ್ರ ಬರ್ತೀನಿ ಅಂತೇನಾದರೂ ಅನ್ಕೊಂಡಿದ್ರೆ ಅದು ನಿನ್ನ ಕನಸಿನ ಮಾತು. ಅಂದ್ರೆ ನಾನು ಹೇಳಿದ್ದು ನಿಮ್ಮನೆ ಸೊಸೆ ಅಂದ್ರೆ ನಿನ್ನ ಹೆಂಡತಿ ಆಗಲ್ವಲ್ಲ?
ಅಂದ್ರೆ ನಿನ್ನ ಮಾತಿನ ಅರ್ಥ?
Very very simple. ತಾವು ಜೆಂಟಲ್ಮ್ಯಾನ್ ಅಲ್ವಾ? ನೀನೇನಾದರೂ ನಿಜವಾದ ಜೆಂಟಲ್ ಮ್ಯಾನ್ ಆದರೆ ಈ ನಮ್ಮಿಬ್ಬರ ವಿಷಯನ ನೀನು ಯಾರ ಹತ್ರನೂ ಹೇಳಲ್ಲ. ಒಂದು ವೇಳೆ ಏನಾದರೂ ನೀನು ಜೆಂಟಲ್ಮ್ಯಾನ್ ಅಲ್ಲ, ನಾನಿರೋ ಬರೋ ವಿಚಾರನ ಎಲ್ಲಾರ್ಗೂ ಹೇಳ್ಕೊಂಡು ಬರ್ತೀನಿ ಅಂದರೆ ನೀನು <laughs>
ಏಯ್, ಏನು ಹುಚ್ಚುಚ್ಚು ರೀತಿ ಕಲ್ಪನೆ ಮಾಡ್ಕೊಂಡು ನಗಕೋಬೇಡ ಕಣೆ. ಈ ಸುಂದರ್ ಯಾವಾಗ್ಲೂ ಜೆಂಟಲ್ಮ್ಯಾನ್. ನಿನ್ನ ಪ್ರೀತಿ ಏನು ಲೈಲಾ ಮಜ್ನು ಪ್ರೀತಿನಾ, ಇಲ್ಲ ರೋಮಿಯೋ ಜೂಲಿಯೆಟ್ ಪ್ರೀತಿನಾ? ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಡಂಗೂರ ಸಾರಕ್ಕೆ. ಏಯ್ ದೀಪಾ, ನಿನ್ನೆ ದಿನವೇ ನಿನ್ನ ಪ್ರೀತಿಗೆ ಎಳ್ಳು ನೀರು ಬಿಟ್ಟಾಯ್ತು.
ಓ
ನನ್ನ ಪಾಲಿಗೆ ನೀನು ಸತ್ತೆ ಅಂತ ತಿಳ್ಕೊಂಡಿದ್ದೀನಿ. ಅದು ನಿನಗೆ ಗೊತ್ತೇನೆ?
ಏ ಕಿರ್ಚ್ಬೇಡ, ಆದರೂ ಮಾತಲ್ಲಿ ಚೆನ್ನಾಗಿ ಮಾತಾಡ್ತೀಯ. ಓಕೆ, ನೀನು ಜೆಂಟಲ್ಮ್ಯಾನ್, ಯಾರ ಹತ್ರನೂ ಹೇಳಲ್ಲ. ನೋಡ್ತೀನಿ ಈ ವಿಷಯನ ಎಷ್ಟು ಗುಟ್ಟಾಗಿಟ್ಟಿರ್ತೀಯ ಅಂತ.
ಅಂದ ಹಾಗೆ ನನ್ನ ಪಾಲಿಗೆ ನೀನು ಯಾವಾಗೋ ಸತ್ತಿದ್ಯಾ? ನೋಡ್ತಾ ಇರು, ನಿಮ್ಮ ಮನೆಯಲ್ಲಿ ಬೇರೆ ಯಾರ ಪಾಲಿಗೂ ನಾನು ಬದುಕಿಲ್ವಾ? ಒಂದು ವೇಳೆ ನಿಮ್ಮಣ್ಣ ಶಂಕರ್ ಪಾಲ್ಗೆ.
ದೀಪ,
ಆ
ನಮ್ಮಣ್ಣ ಶಂಕರ್ಗ ನಿನ್ಗೆ ಹೇಗೆ?
ಏನು ಅಂದ್ರೆ ಏನು ಅಂದ್ರೆ ತಾವು ಜೆಂಟಲ್ಮನ್ ಅಲ್ವಾ, ತಿಳ್ಕೊಳ್ಳಿ.
ಏಯ್, ಈ ಸುಂದರ್ ಜೆಂಟಲ್ಮ್ಯಾನ್ ಕಣೆ. ನೀನು ಅದ್ಯಾವ ರೀತಿ ನಮ್ಮಣ್ಣನ ಬಾಳಲ್ಲಿ ಪ್ರವೇಶ ಮಾಡ್ತೀಯೋ ನಾನು ನೋಡೇ ಬಿಡ್ತೀನಿ. ಆ ರೀತಿ ಒಂದು ವೇಳೆ ಆದ್ರೆ ಅದರ ಪರಿಣಾಮನೇ ಬೇರೆ.
ಆದ್ರೆ ಬರೀ ಮಾತದಷ್ಟೇ ನಿನ್ನ ವಟ ವಟ ಅಂತ ಬಡ್ಕೋತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನೋಡೋಣ ಇದರಲ್ಲಿ ಗೆಲ್ಲೋದು ನಾನಾ ನೀನಾ ಅಂತ.
ಓಯ್, ನೋಡೇ ಬಿಡೋಣ.
ನೋಡನ್ವಾ ನೋಡನ್ವಾ?
I S, ಓಕೆ.
ಈಗ ಎಲ್ಲರೂ ನೋಡ್ತಿದ್ದಾರೆ, ನಾನು ಹೋಗ್ತೀನಿ, ಜಾಗ ಬಿಡಿ.
ಏನು ಏನಿವಳ ಮರ್ಮ? ನಮ್ಮಣ್ಣ ಶಂಕರ್ ಎಲ್ಲಾರು ಇವಳ ಪ್ರೀತಿ ಬಲೆಗೆ ಬಿದ್ನೆ? ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮಣ್ಣ ಶಂಕರ್ ಇಂಥ ಅವಿವೇಕ ಹೆಣ್ಣಿನ ಸ್ನೇಹ ಮಾಡೋನಲ್ಲ. ಏನೇ ಆಗ್ಲಿ, ಏ ದೀಪಾ, ನಿನ್ನ ಅಹಂಕಾರ ನಿನ್ನಿಂದಲೇ ಒಂದಲ್ಲ ಒಂದು ದಿನ ಮಣ್ಣಾಗೆ ಆಗುತ್ತೆ ಕಣೆ.
ನನ್ನ ದಾರಿ ಬೇರೆ, ನಿನ್ನ ದಾರಿ ಬೇರೆ, ಏನೇ ಪ್ರೀತಿ ಮಾಡಿದರೂ ಮನಸ್ಸು ಮಾತ್ರ ಬೇರೆ. ನನ್ನ ದಾರಿ ಬೇರೆ.
ನಿಲ್ಲಿ ಅಲ್ಲೇ. ಯಾರ ಮನೆ ಅಂತ ಬರ್ತಾ ಇದ್ದೀರಾ? ನಿಮ್ಮ ಪಾಲಿಗೆ ನನ್ನ ಮನೆ ಬಾಗಿಲು ಸಾಚಿದ್ವಾಗ ಮುಚ್ಚಿದೆ ಅನ್ನೋದು ತಿಳಿದನ ಬರ್ತಾ ಇದ್ದೀರಾ? ನಾಚಿಕೆ ಆಗುಲ್ವಾ ನಿಮ್ಗ?
ಹೌದಪ್ಪ ಹೌದು, ನಿಮ್ಮಂತ ಅಪ್ಪ ಮಕ್ಕಳು ಕಲ್ತಿರೋ ಬುದ್ಧಿಗೆ ನಮ್ಮಂತವ್ರು ನಾಚಿಕೆ ಪಡ್ಬೇಕಾದ್ದೆ.
ಅಣ್ಣ ಅಣ್ಣ, ಇನ್ನೊಂದ್ಸತಿಯನ್ನು ಅಣ್ಣ ಅಂತ ನಿನ್ನ ನಾಲ್ಗನ ಕತ್ತರಿಸಾಕ್ಬಿಡ್ತೀನಿ. ನಿನ್ನ ಅಣ್ಣ ನಿನ್ನ ಪಾಲ್ಗೆ ಇಲ್ಲ ಕಣೆ. ನನ್ನ ಪಾಲ್ಗೆ ನನ್ನ ತಂಗಿ ಯಾವತ್ತ ಸತ್ತೋದ್ಲು ನೋಡು. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೋಗ್ತಾ ಇರಿ. ಉದ್ಬಾ, ಏನೋ ನಿಂತ್ಕೊಂಡು ನೋಡ್ತಾ ಇದೀಯಾ? ಅವ್ರು ನಿಂತಿರೋ ಜಾಗಕ್ಕೆ ನೀರ್ ಹಾಕ ಕರ್ಮನಾರು ಕಳೆಯುತ್ತ.
ಅಪ್ಪ, ಏನ್ ಭಿಕ್ಷುಕರ ದಂಡೆ ನಮ್ಮ ಮನೆಗ್ ಬಂದಿದೆ. ಏ ಪಾಪಿ ನನ್ ಮಕ್ಳ, ತೊಲಗ್ರ ಮನೆಯಿಂದ ಆಚೆಗೆ.
ಏನಂತ್ಯ ಪಾಪಿ, ಮಾಡೋದೆಲ್ಲ ಮಾಡಿ ಏನು ಗೊತ್ತಿಲ್ಲದ ತರ ಈಗ ನಮ್ಮನ್ನೇ ಭಿಕ್ಷುಕರು ಅಂತ ಇದ್ಯಾ?
ನನ್ನ ಮಗನಿಗೆ ನನ್ನ ಕಣ್ಣೆದುರಿಗೆ ಒಡವಷ್ಟು ಧೈರ್ಯ ಬಂದ್ಬಿಡ್ತಾನೆ ನಿನಗೆ.
ಅಣ್ಣ, ನನ್ನ ಮಗಳಿಗೆ ಹೊಡಿಬೇಡ ಅಣ್ಣ, ಹೊಡಿಬೇಡ. ನೋಡು, ನಿನ್ನ ಮಗ ಉದ್ಭವನಿಂದ ನನ್ನ ಮಗಳು ಶೀಲಾ ಹಾಳು ಮಾಡಿ ಬಾಳ್ನ ಹಾಳು ಮಾಡಿ ಬಂದು ನಿಂತಿದ್ದಾನೆ. ದಯವಿಟ್ಟು ಅಣ್ಣ, ಇವನ ಕೈಯಿಂದ ನನ್ನ ಮಗಳಿಗೆ ಬಾಳ್ ಕೊಡ್ಸಣ್ಣ. ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಅಣ್ಣ.
ಉಗ್ರಪ್ಪ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ ಕಣೋ. ಹಳೆ ವೈ ಮನ್ಸನ್ನ ಮರ್ತು ನನ್ನ ಮಗಳಿಗೆ ಬಾಳ್ಕೊಡು. ನಿನ್ನ ಮಗನಿಂದ ಆಗಿರೋ ತಪ್ಪನ್ನ ನೀನೇ ಸರಿಪಡಿಸು. ನಿನ್ನ ಕಾಲು ಬಿದ್ದು ಬೇಡ್ಕೊಳ್ತೀನಿ ಕಣ, ನಿನ್ನ ಕಾಲು ಬಿದ್ದು ಬೇಡ್ಕೊಳ್ತೀನಿ.
ಛಾ ಪಾಪೆ
ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆವುದು ಇನ್ಯಾರೋ? ದುಡಿಯುವ ಶಾಪಕ್ಕೆ ಒಬ್ಬನಾದರೆ ಸುಖಿಸುವ ವರಕ್ಕೆ ಇನ್ಯಾರೋ? ನೀತಿ ನ್ಯಾಯವೇ ಕಾಣದಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ.
ದುರಂಕಾರಿ!
ಅಣ್ಣ, ನಿನ್ನ ದುರಹಂಕಾರ ಜಾಸ್ತಿ ಇದೆ ನೋಡು. ಆರಂಭಕ್ಕೆ ಅಂತ ಅನ್ನೋದು ಕೊನೆ ಆಗ್ತಾ ಇದೆ.
ಇನ್ನೂ ಅದಲ್ಲ ನಮ್ದು, ಇನ್ನೂ ಇನ್ನೂ ಅದಲ್ಲವ. ದುರಂಕಾರಿ, ನನ್ನ ಮನೆಗೆ ಬಂದು, ನಾನು ನಿನ್ನ ಮನೆಗೆ ಬಂದು ನನ್ನ ಮನೆಗೆ ನನ್ನ ಮಗನಿಗೆ ಹೆಣ್ಣು ಕೊಡಿ ಅಂತ ಬೇಡ್ಕೊಂಡಾಗ ಎಲ್ಲಿ ಹೋಗಿತ್ತ ಈ ನಿನ್ನ ನಯ ವಿನಯ? ಏ, ಇಲ್ಲಿ ನೀನು ಬಂದು ನನ್ನ ಮಗಳಿಗೆ ಬಾಳ್ ಕೊಡಿ ಅಂತ ಬೇಡ್ಕೊಂಡ್ರೆ ಇಲ್ಲಿ ನಿನಗೆ ಭಿಕ್ಷೆ ಹಾಕೋದಕ್ಕೆ ಯಾರು ತಯಾರಾಗಿಲ್ಲ ಕಣೋ.
ಅಣ್ಣ, ನಿನ್ನ ದುರಹಂಕಾರ ಜಾಸ್ತಿ ಆಗ್ತಾ ಇದೆ. ಆರಂಭಕ್ಕೆ ಅಂತ ಅಂತ ಇವತ್ತೇ ಆಗುತ್ತೆ, ಅದನ್ನ ಎಚ್ಚರವಾಗಿ ತಿಳ್ಕೊ.
ಓ ಅತ್ತೆ, ಅತ್ತೆ ಅಲ್ಲ ಕತ್ತೆ. ಏನ್ ಪೊಗರು ಜಾಸ್ತಿ, ಎಷ್ಟೇ ಆದ್ರೂ ನಮ್ಮ ರಕ್ತ ತಾನೇ ಇರ್ಬೇಕಾದ್ದ. ನಾನ್ ನಿಮ್ ಮಗಳ ಮದ್ವೆ ಆಗೋಲ್ಲ, ಅದೇನಂತೀಯ ಆಡ್ತೀಯೋ ಆಡು, ನಾವು ನೋಡೇ ಬಿಡ್ತೀವಿ.
ಏ ಉದ್ಭವ್, ನೀನ್ ಮಾಡಿರೋ ತಪ್ಪು ನಿನ್ನಿಂದ ಸರಿಯಾಗ್ಬೇಕು. ಇಲ್ಲ ಅಂದ್ರೆ ನಾನ್ ಮನ್ಸ್ನಾಗಿರೋದಿಲ್ಲ. ತಪ್ಪು ನಿಮ್ಮಿಂದಲೇ ಆಗಿದ್ರು ಹೆಣ್ಣು ಎತ್ತವರಾಗಿ ಮಾನ ಮರ್ವಾದಿ ಗಂಜಿ ಈ ಮನವಸ್ತು ತುಳಿದು ಮದುವೆ ಮಾಡ್ಸೋಣ ಅಂತ ಬಂದಿದ್ದೀನಿ. ಇಲ್ಲ ಅಂದಿದ್ರೆ
ಬೇಡಪ್ಪ ಬೇಡ, ಒಲದ ಗಂಡಂಗೆ ಮೋಸಲ್ ಕಲ್ಲು ಅನ್ನೋ ಹಾಗೆ ಬಲವಂತದಿಂದ ಈ ಮದ್ವೆ ಮಾಡಿ ನನ್ನ ಬಾಳ್ನ ನರಕ ಮಾಡ್ಬೇಕು ಅಂತಿದ್ಯೇನಪ್ಪ?
ನೋಡಿ, ಈ ಕರೆಕ್ಟಾಗಿ ಮಾತಾಡಲು ಅದರಂತೆ ತಿಳಿದು ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೋಗ್ತಾ ಇರ್ಬೋದು ನೀವು.
ಜಾಗ ಖಾಲಿ ಮಾಡ್ತೀರೋ ಇಲ್ಲ ಮದುವೆ ಮಾಡಿಸ್ತೀರೋ ನೋಡ್ತೀನಿ. ಶೇಖರಪ್ಪ, ಇಂಥ ಕೆಟ್ಟ ವಿಷ ಜಂತುಗಳ ಹತ್ರ ನ್ಯಾಯ ನೀತಿ ಧರ್ಮ ನಡೆಯಕ್ಕಿಲ್ಲ. ಏನಿದ್ರು ದಂಡಂ ದಶಗುಣಂ.
ಏ ವೈಕುಂಠ, ಇನ್ನೊಂದ್ಯಾವನೋ ಬರೇ ಕೇಳಿದ್ದು?
ಮರ್ಯಾದೆ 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 ಜನ ನಾವು. ಮಗ್ನೆ ಅಂದ್ರೆ ಸುಮ್ನೆ ಇರ್ತೀವಿ, ಆದ್ರೆ ಮರ್ಯಾದೆ ಕೊಡ್ದೆ ಹೋದ್ರೆ ಅದ್ರ ಕಥೆನೇ ಬೇರೆ.
ವೈಕುಂಠ, ನೀ ಸುಮ್ಮನಿರು. ಕೇಳು ಉದ್ಭವ, ಈಗ ನೀನು ಶೀಲಾಳನ್ನು ಮದುವೆ ಆಗಿ ನೀನ್ ಮಾಡಿರೋ ತಪ್ಪನ್ನ ತಿದ್ಕೊಂಡು ಶೀಲಾಳಿಗೆ ಬಾಳ್ ಕೊಟ್ಟು ಮುಂದೆ ಒಳ್ಳೆ ಮನ್ಸನಾಗು. ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ ಕಣೋ.
ಅವ್ರು ಬರ್ತಾರೆ.
ಏ ಉದ್ಭವ, ಏನ್ ಹರಿಕಥ ಕೇಳ್ತಾ ಇದೀಯನೋ? ಇವ್ರನ್ನ ಮನೆಯಿಂದ ಆಚೆಗೆ ಹೊಡೆದೋಡ್ಸ.
ಅಣ್ಣ, ಮರ್ಯಾದಿಂದ ಹೇಳ್ತೀನಿ, ನನ್ನ ಮಗಳಿಗೆ ತಾಲಿ ಕಟ್ಟೋದು ಕೇಳು, ಇಲ್ಲ ಅಂದ್ರೆ ಇಲ್ಲೇ ನಿನ್ನ ಕತ್ಕೋದು.
ಏ ರಾಕ್ಷಸಿ, ನಮ್ಮಪ್ಪನಿಗೆ ಕೈ ತೋರಿಸ್ತೀಯ?
ಮಗನೇ, ನ್ಯಾಯ ನೀತಿ ಧರ್ಮ ಮೊದಲು, ಅನಂತರ ಮುಳ್ಳನ್ನ ಮುಳ್ಳಿಂದ ತೆಗಿಬೇಕು. ತೆಗಿತೀನಿ. ಮದಿ ಆಗ್ತೀಯಾ ಇಲ್ವಾ?
ಆಗಲ್ಲ,
ಬೇಡ ಕಣೋ, ಮದುವೆ ಆಗ್ಬೇಡ.
ಅಣ್ಣ, ಮರ್ಯಾದಿಂದ ಹೇಳ್ತೀನಿ, ನಿನಗ ಮಗನ್ಗೆ ತಾಲಿ ಕಟ್ಟೋದು ಕೇಳು, ಇಲ್ಲ ಅಂದ್ರೆ ನೀನು ಕತ್ತನ ಇಲ್ಲೇ ಕತ್ತು ಸಾಕ್ಬಿಡ್ತೀನಿ.
ತೆಗೆದುಕೊಳ್ಳಿ ಯಾರನ್ನ ಹಾಕಿ ಶೀಲಮ್ಮನ ಹಾಕೊಳ್ಳಿಗೆ.
ಮಗ
ನೀವು
ನಾನ್ ಮದ್ವೆ ಆಗಲ್ಲ.
ಮದುವೆ ಆಗ್ಲಿಲ್ಲ ಅಂದ್ರೆ ಮಗನೇ, ನನ್ನ ಮಗಳು ಈಗ ಶಾಶ್ವತವಾಗಿ ಕಳಂಕ ಹೊತ್ಕೊಂಡಿದ್ರು ಪರವಾಗಿಲ್ಲ, ಈ ದಿನ ಅಪ್ಪ ಮಕ್ಕಳ ತಿಥಿ ಖಂಡಿತ.
ಹೇಳ್ತೀಯೋ ಇಲ್ವಾ?
ಮಗ ಕಟ್ಟಪ್ಪ ತಾಲಿನ ಹಾರ ಬದಲಾಯಿಸ, ಇಲ್ಲ ಅಂದ್ರೆ ನಿನ್ನ ಅಕ್ಕ ನನ್ನನ್ನ ಕೊಂದಾಕ್ಬಿಡ್ತಾಳೆ ಕಣೋ, ಕೊಂದಾಕ್ಬಿಡ್ತಾಳೆ. ಕಟ್ಟಪ್ಪ ತಾಲಿನ.
ಫಸ್ಟ್ ಆಹಾರ ಕೊಡಿ.
ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ, ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು. ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ.
ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡೋಣ. ನನ್ನ ಮಗಳು ಬಹಳ ಚೆನ್ನಾಗಿರ್ಲಿ ಅಂತ ನಾನು ಈ ರೀತಿ ನಡ್ಕೊಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡೋಣ, ಕ್ಷಮಿಸ್ಬಿಡು.
ಉಗ್ರಪ್ಪ, ಉದ್ಭವ, ನನ್ನನ್ನ ಶ್ರಮಿಸಿ. ಮಗಳೇ ಶೀಲಾ, ಇಂದಿನಿಂದ ಈ ಮನೆ ನಿನಗೆ ಶಾಶ್ವತ. ಕಷ್ಟ ಸುಖಗಳನ್ನ ಅನುಸರಿಸ್ಕೊಂಡು ಬಿರುಗಾಳಿಯಿಂದ ಬರುವ ಕಷ್ಟಗಳಿಗೆ ಎದುರದೆ ಈ ದುಷ್ಟರನ್ನ ಒಳ್ಳೆ ಮನಸ್ಸನ್ನ ಮಾಡಿ ನನ್ನ ಮನೆತನದ ಗೌರವವನ್ನ ಹೆಚ್ಚಿಸು ಮಗಳೇ. ಇದೇ ನಾನು ನಿನ್ ಕೊಡ್ತಿರೋ ಕಾಣಿಕೆ.
ಆಯ್ತಪ್ಪ, ನಿಮ್ಮ ಮಾತಿನಂತೆ ಈ ಮನೆಗೆ ಯಾವುದೇ ಥರ ಕಳಂಕ ಬರದೇ ಇರೋ ಹಾಗೆ ನಾನು ನೋಡ್ಕೋತೀನಿ. ನಾನು ಹುಟ್ಟಿದ ಮನೆಗೂ ಈ ನನ್ನ ಮೆಟ್ಟಿದ ಮನೆಗೂ ಕೀರ್ತಿ ಥರ ಹಾಗೆ ಬಾಳ್ತೀನಪ್ಪ.
ನೋಡಮ್ಮ ಶೀಲಾ,
ಮೀನಾಕ್ಷಿ, ಬಾರೆ ಹೋಗೋಣ.
ನೋಡಮ್ಮ ನೋಡಮ್ಮ, ನಿನ್ನ ಮದ್ವೆನ ನಿಮ್ಮಪ್ಪ ಹಾಗೆ ಮಾಡ್ಬೇಕು ಹೀಗ್ ಮಾಡ್ಬೇಕು ಅಂತ ಮನಸ್ಸಿನಲ್ಲಿ ನೂರಾರು ಆಸೆ ಕಟ್ಕೊಂಡಿದ್ರು. ಆದ್ರೆ ನಿನ್ನ ಮದುವೆ ಈ ರೀತಿ ನಡೆಯುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ನೋಡಮ್ಮ, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತಗೋಬಮ್ಮ, ಅಷ್ಟೇ ಸಾಕಮ್ಮ. ನಾವಿನ ಹೊರಡ್ತೀವಮ್ಮ.
ನೀತಿಯ ಮೆರೆಸಿ ನ್ಯಾಯವನುಳಿಸಿ, ನೀತಿಯ ಮೆರೆಸಿ ನ್ಯಾಯವನುಳಿಸಿ, ಧರ್ಮವ ಕಾಯುವ ದೇವಾ, ತೋರು ನಿನ್ನ ಪ್ರಭಾವ, ತೋರು ನಿನ್ನ ಪ್ರಭಾವ.
ಅಮ್ಮ, ಅಪ್ಪ, ಆಶೀರ್ವಾದ ಮಾಡಿ.
ಹೆಣ್ಣು ಸಂಸಾರದ ಕಣ್ಣಂತೆ, ನೀನಾಗಬೇಕು ಮಗಳೇ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬೆಳಗುವ ಜ್ಯೋತಿ ನೀನಾಗಬೇಕು ಮಗಳೇ. ಸತಿ ಸಂಸಾರದ ಜ್ಯೋತಿ.
ಸರಿಯಮ್ಮ, ನಾವೇನ್ ಬರ್ತೀವಿ ಕಣೆ.
ಮೀನಾಕ್ಷಿ, ಬಾರೆ ಹೋಗೋಣ.
ಶೀಲಾ.
ಏ ಉದ್ಭವ,
ಶೀಲಾ ಮಗಳೇ.
The time is one o'clock A M.
ಏ ಉದ್ಭವ, ಮನೆಗೆ ನಾಯಿ ಬಂದಿದೆ, ಸರಿಯಾಗಿ ಕಾವಲ್ಕಾಯಿ ಅಂತ ಹೇಳ ಒಳಗ. ನಾ ಬರ್ತೀನಿ.
ಆಯ್ತಪ್ಪ. ಏ ನಾಯಿ, ನನ್ನ ನಮ್ಮಪ್ಪನ ಎದುರಿಸಿ ಬೆದರಿಸಿ ತಾಲಿ ಕಟ್ಸ್ಕೋತೀಯಾ? ಇಂದಿನಿಂದ ಈ ಮನೇಲಿ ನರಕ ನಿನ್ಗ.
ಅಯ್ಯೋ ದೇವ್ರೆ, ಇಂಥ ಪರಿಸ್ಥಿತಿನ ನೀನೇ ತಂದೊಡ್ಡಿದ್ಯಾ. ಇನ್ನು ಮುಂದೆ ಈ ಮನೇಲಿ ಬಹಳ ಧೈರ್ಯನ ನೀನೇ ನನಗೆ ಕೊಡ್ಬೇಕಪ್ಪ, ನೀನೇ ನನಗೆ ಕೊಡ್ಬೇಕು.